ಬಟ್ ಸೆಟಲ್ ಅಲ್ಲ, ಪ್ರಮೋಷನಲ್ ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ನನ್ನ ಪ್ರ್ಯಾಂಕ್ ಮಾಡಿ ಅಳಿಸ್ಬಿಟ್ಟಿದ್ದಾರೆ ಸಮರ್ಜಿತ್ ಅವರು. ಅದಕ್ಕೆ ಎಸ್.
ನಾನು ಆಕ್ಚುಲಿ ಪ್ರ್ಯಾಂಕ್ ಮಾಡಿಲ್ಲ, ಪ್ರ್ಯಾಂಕ್ ಆಗ್ತಾ ಇದೆ ಅಂತ ಹೇಳಿದ್, ನಾನು ಹೇಳೋದ್ ಮರ್ತೋಗ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಹಂಗೆ ಸೆಟ್ಟಲ್ಲಿ ಹಂಗೆ ಹಿಂಗೆ ಪ್ರ್ಯಾಂಕ್ ಇತ್ತು. ಬಟ್ ಒಂದ್ಸ ಮೈಕ್ ಕೊಟ್ಟಿರೋದಕ್ಕೆ ಒಂದ್ಸಲ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ಬೇಕು. ಇಲ್ಲಿ ಬಂದಿರೋಕೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಈ ಕ್ರೌಡ್ ನಾನು ಈ ತರ ಈ ತರ ಇರುತ್ತೆ ಅಂದ್ರೆ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಿಜವಾಗ್ಲೂ. ಆ ಸೂಪರ್ ಆಗಿದೆ. ಇದೇ ತರ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರ್ಲಿ. ನಾವು ಯುವಕರು ಯುವಕರನ್ನ ಬೆಳೆಸ್ಬೇಕು, ನಮ್ ಕನ್ನಡಿಗರು ಕನ್ನಡಿಗರು ಬೆಳೆಸ್ಬೇಕು. ಏನಂತೀರಾ? ಬಂದ್ ಸಿನಿಮಾ ನೋಡಿ, ಖಂಡಿತ ಎಲ್ರು ಮಜಾ ಮಾಡ್ತೀರಾ, ಆಯ್ತಾ? Thank you.
Actually first college ಬಂತಂತೆ, ಆಮೇಲೆ ಇವ್ರನ್ನೆಲ್ಲ ನೋಡ್ಬಿಟ್ಟು ನವರಂಗ್ ಥಿಯೇಟರ್ ಆಮೇಲೆ ಕಟ್ಸಿದಂತೆ ಪಾಪ. ಇವರೆಲ್ಲ ನವರಂಗ್ ಥಿಯೇಟರ್ ಅಲ್ಲೇ ಅರ್ಧ ಬಿಸಿ ಇರ್ತಾರ ಅಲ್ವೇನ್ರೋ? ಏ ಹ್ಞೂ ಅನ್ರೋ, ಯಾಕೆಂದ್ರೆ ಕನ್ನಡ ಸಿನಿಮಾ ನೋಡ್ಬೇಕು, ಅದನ್ನ ಎಂಕರೇಜ್ ಮಾಡ್ತಿರೋದು ನೀವುಗಳೇ. ಸೊ ನಿಮ್ಗೆ ನಮ್ ಕಡೆಯಿಂದ ತುಂಬಾ ತುಂಬಾ thanks ಅಂತ ಹೇಳ್ತಾ ಈಗ ಮೇಡಮ್ ನೀವೊಂದೆರಡು ಮಾತಾಡ್ಬಿಡಿ, ನಮ್ಮ ಹುಡುಗರೆಲ್ಲ ಅವಾಗ್ಲಿಂದ ಪೀಡಿಸ್ತಾ ಇದಾರೆ.
ಹೇಗಿದ್ದೀರಾ M E S? M E S ಇಷ್ಟೇನಾ ಹವಾ ಇರೋದು? Thank you so much. ಇಷ್ಟೇ ಹುಮ್ಮಸ್ಸಿಂದ ಹೋಗಿ ಕನ್ನಡ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ವೀಕ್ಷಿಸಿ, ಎಸ್ಪೆಷಲಿ ನಮ್ಮ ಗೌರಿ ಚಿತ್ರವನ್ನ ಇಲ್ಲೇ ಪಕ್ಕದಲ್ಲಿ ನವರಂಗ್ ಥಿಯೇಟರ್ಗಾದ್ರೂ ಹೋಗ್ತೀರಾ ಅಥವಾ ಎಲ್ಲಿದ್ಯೋ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾವನ್ನು ನೋಡಿ. ಇವತ್ತು ನಮ್ಮ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದೆ. ಸೊ ನೀವೆಲ್ಲ ಕಾತುರದಿಂದ ಕಾಯ್ತಾ ಇರ್ತೀರಾ, ನನಗೆ ಅಷ್ಟೇ ಪ್ರೋತ್ಸಾಹ ಪ್ರೀತಿ ನೀಡಿದ್ದೀರಾ. Thank you so so much. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ಇವತ್ತು ಬಂದು ನಮ್ಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರ್ಬೇಕು, ಹೆಚ್ಚಾಗ್ಬೇಕು, ಹಿಂಗೆ ಇರೋದ್ ಬೇಡ, ಇನ್ನು ಹೆಚ್ಚಾಗ್ಬೇಕು. ನಾವು ನಿಮಗ್ ಮನೋರಂಜನೆ ಕೊಡ್ತೀವಿ, ನೀವು ನಮ್ಗೆ ಅಷ್ಟೇ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. Thank you.
Most welcome. And yes, ಇನ್ನೊಂದು ಕ್ವಶನ್.
ನಿಮ್ ಕ್ಲೋಸ್ ಫ್ರೆಂಡ್ಸ್ ಏನಾದ್ರು ನಿಕ್ ನೇಮ್ ಇಂದ ಕರೀತಾರ ಇಬ್ರಿಗೂ? ಅದೇನದು?
ನನ್ನ ಎಲ್ಲರೂ ಸಮರ್ ಅಂತಾನೆ ಕರೀತಾರೆ ಸರ್.
ನಿಕ್ನೇಮ್ ಇಲ್ವಾ? ಶೋರಾ? ಏನಾದ್ರೂ ರೇಗ್ಸೋದು?
ಅದೆಲ್ಲ ನಮ್ಮ ಮಧ್ಯ.
ಓಕೆ, ನಿಮ್ಗೆ?
ಸಾನು ಅಂತ ಕರೀತಾರೆ, ಸ್ಯಾನ್ ಅಂತ ಕರೀತಾರೆ. ಈಗ ನನ್ನ ಈಗ ನನ್ನ ಸ್ಯಾಮ್ ಅಂತ ಕರೆದ್ರು ಬೇಜಾರಿಲ್ಲ, ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಹೆಸರು ಸಮ ಅಂತ.
Okay, next question.
ಅಕ್ಕಪಕ್ಕ ಯಾರು ಇಲ್ಲದೆ ಇದ್ದಾಗ ಖುಷಿಯಾಗಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಯಾರ್ಯಾರು ನೋಡಿರೋ ಇನ್ಸಿಡೆಂಟ್ ಇದೆಯಾ?
ಆ, ಅದು ಖುಷಿಯಾಗಲ್ಲ ಕಣೋ, ಒಬ್ರೇ ಇದ್ದಾಗ ಹುಚ್ಚುಚ್ಚಂಗ್ ಡ್ಯಾನ್ಸ್ ಮಾಡ್ತಿರ್ತೀವಿ, ಅದನ್ನ ನೋಡಿದ್ರ ಅಂತ ಕೇಳಬೇಕು. ಅದನ್ನ ಯಾರಾದ್ರೂ ನೋಡಿದಾರ? ನೋಡಿದಾರಾ ಇಬ್ರಿಗೂ? ಯಾವಾಗ, ಎಲ್ಲಿ, ಯಾರು?
ಅಪ್ಪು ಸಾಂಗ್ ಪ್ಲೇ ಆದಾಗ ಎಲ್ಲರೂ ಹುಚ್ಚದಾಗೆ ಡ್ಯಾನ್ಸ್ ಮಾಡೋದು ತಾನೇ? ಏನ್ ಹೇಳ್ತೀರಾ? ಆ
ಯಾರು ನೋಡಿದಾರೆ?
ಎಲ್ರು ನೋಡಿರ್ತಾರೆ. ನಾನೇನ್ ನಾನೇ ನನ್ ರೂಮಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡಲ್ಲ, ಎಲ್ಲಾ ಕಡೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ.
ನನಗೆ ನೃತ್ಯ ಅಂದ್ರೆ ಬಹಳ ಇಷ್ಟ.